ನಂಬಿ ಕೆಟ್ಟವರಿಲ್ಲ ಎಂಬ ನುಡಿಮುತ್ತಿನಂತೆ ಪರಮಾತ್ಮನನ್ನು ನಂಬಿರ್ತಕ್ಕಂಥವರು ಎಂದೂ ಕೂಡ ಕೆಟ್ಟಿಲ್ಲ. ಆದರೆ ನಾವು ಮೋಸವನ್ನು ಹೋಗ್ತಾ ಇರ್ತಕ್ಕಂಥದ್ದು ಆತನನ್ನು ನಂಬಿ ಅಲ್ಲ, ಕೆಲವು ವ್ಯಕ್ತಿಗಳನ್ನು ನಂಬಿ ಹೇಳ್ತಕ್ಕಂಥದ್ದನ್ನು ನಾವು ಮರೆಯುವ ಹಾಗಿಲ್ಲ. ಆದರೆ ದೈವಿಕವಾದಂತಹ ಶಕ್ತಿ ಎಷ್ಟು ಪ್ರಮಾಣದಲ್ಲಿ ಇದೆ ಅಂತ ಊಹಿಸ್ಕೊಳ್ಳಲಿಕ್ಕೂ ಕೂಡ ಸಾಧ್ಯವಾಗುತ್ತೆ ಇರ್ತಕ್ಕಂಥ ವಿಚಾರವು. ಮತ್ತು ಜ್ಯೋತಿಷ್ಯ ಇತ್ಯಾದಿಗಳನ್ನು ಕೇಳಿ ಮತ್ತು ಅನಾರೋಗ್ಯ ಪೀಡನೆಗಳಿಂದ ಬಳಲಿ ಬೆಂಡಾಗಿ ಮಾಡಿ ಸೋತಂತಹ ವ್ಯಕ್ತಿಗಳು ಇದೆಲ್ಲವೂ ಕೂಡ ಅವರವರ ಮಾನಸಿಕವಾದಂತಹ ಸ್ಥಿತಿಗತಿಗಳ ಬಿಟ್ಟಂತಹ ವಿಚಾರ ಅಂತ ಹೇಳುವಂತಹ ರೀತಿಯಲ್ಲಿ ಹೋಗ್ತಾ ಇದ್ದು, ಮತ್ತು ಅಷ್ಟೇ ಅಲ್ಲದೆ ಮನಸ್ಸಿನಲ್ಲಿ ಗ್ರಹಿಸಿಕೊಂಡ ರೀತಿಯಲ್ಲಿ ಆಗತ್ತೆ ಅಂತಕ್ಕಂಥದ್ದನ್ನು ಇಟ್ಟುಕೊಂಡು ಅನಂತರದಲ್ಲಿ ನಂಬಿಕೆಯೇ ಮುಖ್ಯ ಹೇಳ್ತಕ್ಕಂತಹ ವ್ಯಕ್ತಿಗಳಿಗೆ ನಂಬಿಕೆ ದ್ರೋಹ ಹೇಳ್ತಕ್ಕಂತಹದ್ದು ಕೂಡ ಆಗಿ, ಅದರಿಂದಾಗಿ ಅವರು ಜ್ಯೋತಿಷ್ಯ ಇತ್ಯಾದಿಗಳನ್ನು ಕೇಳ್ತಕ್ಕಂಥದ್ದನ್ನೇ ಬಿಟ್ಟು, ಆದರೂ ಕೂಡ ಕೊನೆಯಲ್ಲಿ ಏನೋ ಒಂದು ರೀತಿಯಾದಂತಹ ವಿಚಾರ ಹೇಳ್ತಕ್ಕಂಥದ್ದು ನೋಡೇ ಬಿಡೋಣ ಅಂತ ಹೇಳುವಂತಹ ರೀತಿಯಲ್ಲಿ ಮನಸ್ಸನ್ನು ಗಟ್ಟಿ ಮಾಡಿ ಬಂದು ಜ್ಯೋತಿಷ್ಯವನ್ನು ಕೇಳಿ, ತದನಂತರದಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ದರ್ಭ ಚಿಕಿತ್ಸೆಯನ್ನು ಪಡ್ಕೊಂಡ ನಂತರದಲ್ಲಿ ಅವರು ಹೇಳಿರ್ತಕ್ಕಂಥದ್ದು ಸಂಪೂರ್ಣವಾದಂತಹ ವಿಶ್ವಾಸಗಳನ್ನೆಲ್ಲವನ್ನೂ ಕೂಡ ಕಳ್ಕೊಂಡಿದ್ವಿ, ಆದರೆ ದೈವಿಕವಾದಂಥ ಶಕ್ತಿ ಇದೆ ಅಂತ ಹೇಳುವುದು ಈಗ ಮತ್ತೆ ದೃಢವಾಯಿತು. ಹಾಗಾಗಿ ಎಲ್ಲೋ ಒಂದೆಡೆಯಲ್ಲಿ ದೈವಿಕವಾದಂಥ ಶಕ್ತಿ ಅದ್ಭುತ ಹೇಳ್ತಕ್ಕಂತಹ ವಿಚಾರವು, ಆನಂತರದಲ್ಲಿ ನಾವು ನಂಬಿಕೆ ಹೇಳ್ತಕ್ಕಂತಹದ್ದು ತದನಂತರದಲ್ಲಿ ಬರುತ್ತೆ ಹೊರತು ಮುಂಚಿತವಾಗಿ ಯಾರಿಗೂ ಕೂಡ ನಂಬಿಕೆ ಇರುವುದಿಲ್ಲ. ಹಾಗಾಗಿ ಮಾಡಿ ಅನುಭವದಿಂದ ನೋಡಿದರೆ ಮಾತ್ರ ನಿಜವಾದ ನಂಬಿಕೆ ಬರಲಿಕ್ಕೆ ಸಾಧ್ಯ.